Your name? ಎಲ್ಲರಿಗೂ ಎಲ್ಲ ದೇವರ ಹೆಸರುಗಳಿದೆ, ನಿನ್ನ ಹೆಸರೇನಂತ ಕೇಳ್ತಾನೆ. ಅವಾಗ ದೇವರು ಆತನಿಗೆ ಹೇಳ್ತಾರೆ, ನಾನು ಇರುವ ಆತನು. I am that I am. ನಾನು ಇರುವ ಆತನು, ನಿನ್ನೆ ಇದ್ದಂತೆ ಈಗಲೂ ಯಾವಾಗಲೂ ಇರುವ ಆತನು. ಸೂರ್ಯ ಚಂದ್ರ ನಕ್ಷತ್ರಗಳು ಅಳಿದು ಹೋದ್ರು ಯಾವಾಗಲೂ ಇರುವ ಆತನು. ನಿನ್ನ ಕಷ್ಟದಲ್ಲಿರುವ ಆತನು, ನಿನ್ನ ಚಿಂತೆಯಲ್ಲಿರುವ ಆತನು, ನೀನು ಬಳಲುವಾಗ ಇರುವ ಆತನು, ನಿನ್ನ ಕಷ್ಟದಲ್ಲಿರುವಾಗ ಇರುವ ಆತನು, ನನ್ನ ಹೆಸರು ಇರುವ ಆತನು ಎಂಬುದಾಗಿ ದೇವರು ಹೇಳ್ತಾರೆ. ಆದ್ರೆ ನೀವು ಹಳೆ ಒಡಂಬಡಿಕೆಯಲ್ಲಿ ಆದಿಕಾಂಡ ಓದ್ಬೇಕಾದ್ರೆ ದೇವರಿಗೆ ಒಂದು ಹೆಸರನ್ನ ಕೊಡಲ್ಪಟ್ಟಿದೆ. ಆತನ ಹೆಸರು ಯಾ ವೇ. ಯಾ ವೇ. ಡಬ್ಲ್ಯೂ ಹೆಚ್ ನೋಡಿ, ವೈ ಹೆಚ್ ಡಬ್ಲ್ಯೂ ಹೆಚ್, ನಾಲ್ಕೇ ನಾಲ್ಕು ಶಬ್ದ. W H Y H and W H, Yahweh. ಯಾಕೆ ದೇವರು ನಮ್ಮನ್ನು ಹೆಚ್ಚು ಪ್ರೀತಿ ಮಾಡ್ತಾರೆ ಅಂದ್ರೆ, ಮನುಷ್ಯನನ್ನ ದೇವರು ತನ್ನ ಸ್ವರೂಪದಲ್ಲಿ ತನ್ನ ಹೋಲಿಕೆಗೆ ಸರಿಯಾಗಿ ಕೈಯಿಂದ ಉಂಟು ಮಾಡಿದಾಗ ದೇವರು ತನ್ನ ಶ್ವಾಸವನ್ನು ಊದಿದ್ರು. ಒಂದು ಪ್ರಶ್ನೆ ಕೇಳ್ತೇನೆ, ಶ್ವಾಸ ಊದಿದಾಗ ಕೇಳಿಸ್ಕೊಳ್ಳಿ ಎಲ್ರು, ಶ್ವಾಸ ಊದಿದಾಗ ಉಸಿರು ಒಳಗಡೆ ಹೋಗ್ತದೆ, ಹೊರಗಡೆ ಬರ್ತದೆ? ಕೇಳಿಸ್ಕೊಂತ ಇದ್ದೀರಾ ಯಾರಾದ್ರೂ? ಕೇಳಿಸ್ಕೊಂತ ಇದ್ದೀರಾ? ಹಲೋ. ಶ್ವಾಸ ಊದಿದಾಗ ಉಸಿರು ಒಳಗಡೆ ಹೋಗ್ತದೆ, ಹೊರಗಡೆ ಹೋಗ್ತದೆಯೋ? ಉಸಿರು ಒಳಗಡೆ ಹೋಗ್ತದೆ. ಶ್ವಾಸ ಬಿಟ್ಟಾಗ ಹೊರಗಡೆ ಹೋಗ್ತದೆ. ಕೇಳಿಸ್ಕೊಳ್ಳಿ, ಯಾವೇ ಅಂದ್ರೆ ಏನಂದ್ರೆ, ಯಾ ಉಸಿರು, ವೇ ಬಿಡೋದು, ಯಾ ತೆಗೆದು, ವೇ ಬಿಡೋದು, ಯಾ ತೆಗೆದುಕೊಳ್ಳೋದು, ವೇ ಅಂದ್ರೆ ಬಿಡೋದು. ಪ್ರಿಯ ದೇವ ಮಕ್ಕಳೇ, ದೇವರು ನಮ್ಮನ್ನು ಯಾಕೆ ಇಷ್ಟು ಪ್ರೀತಿ ಮಾಡ್ತಾರೆ ಅಂದ್ರೆ, ದೇವರು ತನ್ನ ಶ್ವಾಸವನ್ನ ಊದುವುದು ಮಾತ್ರವಲ್ಲದೆ ತನ್ನ ನಾಮವನ್ನ, ಜೀವವನ್ನ ನಮ್ಮ ಒಳಗಡೆ ಕೊಟ್ಟಿದ್ದಾನೆ. ಯಾ ವೇ. ಮನುಷ್ಯ ಕೊನೆ ಗಳಿಗೆಯಲ್ಲಿ ಸಾಯುವಾಗಲೂ ಕೂಡ ಉಸಿರು ಜೋರಾಗಿ ತೆಗೆದುಕೊಳ್ತಾನೆ, ಮತ್ತೆ ಜೋರಾಗಿ ಅದನ್ನ ಬಿಡ್ತಾನೆ. ಹಾ ಯಾ ಅಂತ ಮಾಡಿ ವೇ ಅಂತ ಆತನು ಉಸಿರು ಕೊಟ್ಟ ಆತನ ಬಳಿಗೆ ತಿರುಗಿ ಅದು ಹೋಗುವುದನ್ನ ನೋಡ್ತೇವೆ. ಈ ಎರಡು ಕಾರಣಕ್ಕಾಗಿ ದೇವರು ಎಲ್ಲಾ ಜಲಚರಗಳಿಗಿಂತಲೂ ಪ್ರಪಂಚದ ಎಲ್ಲಾ ಪ್ರಾಣಿ ಪಕ್ಷಿಗಳಿಗಿಂತಲೂ ನಮ್ಮನ್ನ ದೇವರು ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ. ಅಲ್ಲಿ ದೇವರು ಆದಾಮನನ್ನು ಉಂಟು ಮಾಡಿದ. ಆದಾಮನು ಅಂದ್ರೆ ಮನುಷ್ಯನು. ಎಲ್ರು ಹೇಳಿ ನೋಡೋಣ, ಆದಾಮನು ಅಂದ್ರೆ? ಇಲ್ಲಿರೋರೆಲ್ಲ ನಾವ್ ಯಾರು? ಇಲ್ಲಿರೋರೆಲ್ಲ ನಾವ್ ಯಾರು? ಮನುಷ್ಯರು. ಆದ್ರೆ ಆತನು ಪ್ರಥಮ ಮನುಷ್ಯ. ಹವ್ವ ಅಂದ್ರೆ ಜೀವ. ಹವ್ವ ಅಂದ್ರೆ ಜೀವ. ನಿಮ್ಗೊಂದು ಪ್ರಶ್ನೆ ಕೇಳ್ತೇನೆ, ಈ ಮನುಷ್ಯನಿಗೆ ದೇವರು ಏದೇನ್ ತೋಟ ಉಂಟು ಮಾಡಿದ, ಎಲ್ಲದರ ಮೇಲೆ ಅಧಿಕಾರವನ್ನು ಕೊಟ್ಟ, ಒಂದು thanks ಕೂಡ ಹೇಳಿಲ್ಲ ರೀ ದೇವ್ರಿಗೆ ಇವನು. ದೇವ್ರ ಬಾಯೇ ತೆಗಿಲಿಲ್ಲ ಇವನು. ಏನ್ ಮಾಡಿದ್ರು ದೇವ್ರ ಬಾಯೇ ತೆಗಿಲಿಲ್ಲ. ಆದಾಮನೇ, ನಿನಗೋಸ್ಕರವಾಗಿರುವ ದೊಡ್ಡ ಏದೇನ್ ತೋಟ, ಸುಮ್ಮನೆ ಇದ್ದ.
ಆದಾಮನೇ, ಇದೆಲ್ಲದರ ಮೇಲೆ ನೀನು ದೊರೆತನ ಮಾಡಬೇಕು. ಸುಮ್ಮನೆ ಇದ್ದ. ಅವನು ಯಾವಾಗ ಮಲ್ಕೊಂಡಿರ್ತಾನೋ, ಮಲ್ಕೊಂಡಾಗ ದೇವರು ಆತನ ಪಕ್ಕೆ ಎಲುಬಿಂದ ಹವ್ವಳನ್ನ ಮಾಡಿ ಆತನ ಪಕ್ಕದಲ್ಲಿ ನಿಲ್ಲಿಸ್ತಾನೋ, ಆವಾಗ ಮೊಟ್ಟೆ ಬಾಯಿ ಬಿಟ್ಟು ಹೇಳ್ದ, ಈಗ ಸರಿ ದೇವರೇ, ನೀ ನನಗೆ ಏನ್ ಬೇಕಾದ್ರೂ ಕೊಡು, ಕೊಟ್ಟಿದ್ದೀಯಾ, ಆದ್ರೆ ಹವ್ವಳನ್ನು ಯಾವಾಗ ಕೊಟ್ಟಿಯೋ ಆವಾಗ ನಾನು ಪರಿಪೂರ್ಣ ಆದೆ. ನೆನ್ಪಿಟ್ಕೊಳ್ಬೇಕು, ಈ ಹವ್ವಳು ತಲೆಯಿಂದ ತೆಗೆಯಲ್ಪಟ್ಟವಳಲ್ಲ ನಮ್ಮ ತಲೆ ಮೇಲೆ ಕೂತ್ಕೊಳ್ಳಕ್ಕೆ, ಕಾಲಿಂದ ತೆಗೆಯಲ್ಪಟ್ಟವಳಲ್ಲ ನಮ್ಮ ಕಾಲ್ ಕೆಳಗಡೆ ಇರೋಕೆ, ಪಕ್ಕೆಯಿಂದ ತೆಗೆಯಲ್ಪಟ್ಟವಳು ನಮ್ಮ ಪಕ್ಕದಲ್ಲಿರುವುದಕ್ಕೆ. ಹೇಳಿ ಹಲ್ಲೆಲೂಯಾ. ಅವಳು ಪಕ್ಕೆಯಿಂದ, ಇಲ್ಲ ನನ್ನ ಪಕ್ಕ ಇರ್ಬೇಕು ಅವಳು, ನನ್ನ ತಲೆ ಮೇಲೂ ಇರಬಾರ್ದು, ನನ್ನ ಕೆಳಗಡೆನೆ ಇರಬಾರ್ದು. ಆಕೆ ನನ್ನ ಸಂಗಡಿಗಳು ಎಂಬುದಾಗಿ ದೇವರು ಪಕ್ಕೆ ಎಲುಬನ್ನ ತೆಗೆದು ಅಲ್ಲಿ ಕೊಟ್ಟನು ಎಂಬುದಾಗಿ ನಾವು ನೋಡುತ್ತೇವೆ. ಆದಾಮ ಹವ್ವರಿಗೆ ದೇವರು ಒಂದು ಮಾತನ್ನು ಹೇಳ್ತಾರೆ. ಏನು? ನಮ್ಗೆಲ್ರಿಗೂ ಗೊತ್ತಿದೆ, ಎಲ್ಲಾ ಮರಗಳ ಹಣ್ಣನ್ನು ತಿನ್ನಬಹುದು, ಆದ್ರೆ ತೋಟದ ಮಧ್ಯದಲ್ಲಿರುವ ಒಂದು ಹಣ್ಣನ್ನು ನೀನು ಯಾವತ್ತಿಗೂ ತಿನ್ನಲೂಬಾರದು ಮತ್ತದನ್ನ ಮುಟ್ಟಲೂಬಾರದು. ನಮ್ಮ ಮನುಷ್ಯರು ಹೆಂಗಂದ್ರೆ, ಯಾರು ಏನು ಬೇಡ ಅಂತ ಹೇಳಿರ್ತಾರೋ ಅದನ್ನೇ ಜಾಸ್ತಿ ಮಾಡ್ತೇವೆ. ಹೌದು ಇಲ್ವೋ? ನಮ್ಮ ಮನುಷ್ಯರ ಸ್ವಭಾವ ಅದು. ನಾವು ಯಾರು ಏನ್ ಬೇಡ ಅಂತ ಹೇಳಿರ್ತಾರೋ ಅದನ್ನೇ ನಾವು ಜಾಸ್ತಿ ಮಾಡ್ತೇವೆ. ಆದ್ರೆ ಇವರಿಬ್ಬರು ಅವತ್ತು ಆ ಸರ್ಪ ಬಂದು ಅವ್ರನ್ನ ವಂಚನೆ ಮಾಡ್ತದೆ, ಆ ಹಣ್ಣನ್ನ ಅವರಿಬ್ಬರು ತಿಂದು ಬಿಡ್ತಾರೆ. ಕೇಳಿಸ್ಕೊಳ್ಳಿ, ಇವರಿಬ್ಬರ ಕುರಿತಾಗಿ ನಾನು ಮೂರು ವಿಷಯಗಳನ್ನು ಹೇಳ್ತೇನೆ. I will tell you three things about ಆದಾಮ ಅಂಡ್ ಹವ್ವಳು. ಅವತ್ತು ಆದಂತ ಕಾರಣಕ್ಕೆ ಮೂರು ವಿಷಯಗಳನ್ನು ಹೇಳ್ತೇನೆ, ಬಹಳ ಚೆನ್ನಾಗಿದೆ, ಕೇಳಿಸ್ಕೊಳ್ಳಿ. ಮೊದಲನೇದೇನೆಂದ್ರೆ, ಈ ಆದಾಮ ಹವ್ವ ತಮ್ಮ ಸ್ನೇಹಿತ ಯಾರು ಮತ್ತು ತಮ್ಮ ವೈರಿ ಯಾರು ಅಂತ ಇವ್ರಿಗೆ ಗೊತ್ತಾಗ್ಲಿಲ್ಲ. ತಮ್ಮ ಸ್ನೇಹಿತ ಯಾರು, ತಮ್ಮ ವೈರಿ ಯಾರು? ತಂಗಾಳಿ ಗಾಳಿಯಲ್ಲಿ ದೇವರು ಬಂದು ಅವ್ರ ಸಂಗಡ ಸ್ನೇಹಿತನಾಗಿ ಮಾತಾಡ್ತಾ ಇದ್ದ. ಆದ್ರೆ ಈ ಕಳ್ಳನು ಬಂದಂತ ಈ ಸರ್ಪ ಬಂದು ಅವ್ರಿಗೆ ಮೋಸ ಮಾಡ್ತದೆ. ಅವ್ರಿಗೆ ಒಂದು ವಿಷಯ ತಿಳಿಲಿಲ್ಲ, ನನ್ನ ಸ್ನೇಹಿತ ಯಾರು ಮತ್ತು ನನ್ನ ವೈರಿ ಯಾರು. ಒಂದು ಪ್ರಶ್ನೆ ಕೇಳ್ತೇನೆ, ಇಲ್ಲಿರುವಂತವ್ರೆಲ್ಲರೂ ಉತ್ತರ ಕೊಡುವುದಕ್ಕೆ ಪ್ರಯತ್ನ ಮಾಡಿ. ಈ ಇಬ್ಬರಲ್ಲಿ ಯಾರು ಡೇಂಜರಸ್? ಕೇಳಿಸ್ಕೊಳ್ತೀರಾ? ಹಲೋ, ಕೇಳಿಸ್ಕೊಂತ ಇದ್ದೀರಾ?